ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಆರಂಭ ಆಗುತ್ತೆ. ಈಗಾಗಲೇ ಎಲ್ಲಾ ರೀತಿಯಾದ ತಯಾರಿಯಂತೂ ಮುಕ್ತಾಯ ಆಗಿದೆ. ಸೊ ಕೆಂಗೇರಿಯಿಂದ ದೋಸ್ತಿಗಳಿಂದ ಪಾದಯಾತ್ರೆಗೆ ಈಗ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಬೆಂಗಳೂರಿನ ಕೆಂಗೇರಿ ಕೆಂಪಮ್ಮ ದೇವಸ್ಥಾನದಿಂದ ಆರಂಭ ಆಗತ್ತೆ. ಮೈಸೂರು ಚಲೋ ಮುನ್ನ ಚಾಮುಂಡಿಗೆ ವಿಶೇಷವಾಗಿರುವಂತಹ ಪೂಜೆಯನ್ನು ಸಲ್ಲಿಸಲಾಯಿತು. ಪಾದಯಾತ್ರೆ ಯಶಸ್ವಿ ಆಗಲೆಂದು ವಿಜಯೇಂದ್ರ ದಂಪತಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಮೈಸೂರು ಚಲೋ ಪಾದಯಾತ್ರೆಗೂ ಮುನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra Chamundi ಬೆಟ್ಟದಲ್ಲಿ ಚಾಮುಂಡೇಶ್ವರಿ ದೇವಿಗೆ ವಿಶೇಷವಾಗಿರುವಂತಹ ಪೂಜೆಯನ್ನ ಸಲ್ಲಿಸಿದ್ರು. ಪಾದಯಾತ್ರೆ ಯಶಸ್ವಿ ಆಗಲೇ ಅಂಥೇಳಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. BY Vijayendra ಅವರಿಗೆ ಬಿಜೆಪಿಯ ಮುಖಂಡರು ಸಾಥ್ ನೀಡಿದ್ರು. ಸೊ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕಾಲ್ನಡಿಗೆ ಇದು. ಸಹಜವಾಗಿ ವಿಜಯೇಂದ್ರ ಅವರಿಗೆ ಹುಮ್ಮಸ್ಸು ಅಂತೂ ಇದ್ದೇ ಇರುತ್ತೆ. ಇಂಥ ಒಂದು ದೊಡ್ಡ ಪ್ರಯತ್ನ ಇದು, BY Vijayendra ಕಡೆಯಿಂದ ದೊಡ್ಡ ಪ್ರಯತ್ನ ಇದು. ಅವರ ನೇತೃತ್ವದಲ್ಲಿ ಮೂಡ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ ನೇರಾನೇರವಾಗಿ CM Siddaramaiah ಅವರ ಹೆಸರು ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರು ರಾಜೀನಾಮೆಯನ್ನು ನೀಡಲೇಬೇಕು ಅಂತ ನಡೀತಾ ಇರುವಂತಹ ಪ್ರಯತ್ನಗಳು, ಸಿಕ್ಕಿರುವಂತಹ ಒಂದು ಚಾನ್ಸ್ ಅನ್ನ ಸರಿಯಾದ ರೀತಿಯಲ್ಲಿ ಅದನ್ನ ಬಳಸಿಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಮತ್ತೆ JDS ಕಡೆಯಿಂದ ಮೈತ್ರಿಯಿಂದ ನಡೀತಾ ಇರುವಂತಹ ಪ್ರಯತ್ನ ಇದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಪಾದಯಾತ್ರೆ ಆರಂಭ ಆಗತ್ತೆ. ಕುಮಾರಸ್ವಾಮಿ ಅವರೇ ಈ ಪಾದಯಾತ್ರೆಗೆ ಚಾಲನೆ ಕೊಡ್ತಾರೆ. ಆರಂಭದಲ್ಲಿ ಎಲ್ಲಾ ಗೊಂದಲ ಇತ್ತು, ಅದೆಲ್ಲವೂ ಕೂಡ ಕ್ಲಿಯರ್ ಆಯ್ತು. ಬಟ್ ಅಂದುಕೊಂಡಂತೆ ನಿಗದಿಯಂತೆ ಇವತ್ತು ಪಾದಯಾತ್ರೆ ನಡೀತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಾಲನೆ ಸಿಗತ್ತೆ ಈ ಪಾದಯಾತ್ರೆಗೆ. ಇವತ್ತು ಬಹುಶಃ 16 ಕಿಲೋಮೀಟರ್ ಕಾಲ್ನಡಿಗೆ ಇರುತ್ತೆ. ಅಂದ್ರೆ ಒಂದೊಂದು ದಿನಕ್ಕೆ ಇಷ್ಟು ಅಂತಿರಲ್ಲ, ಇವತ್ತು 16 ಇದ್ರೆ ನಾಳೆ 20, ನಾಡಿದ್ದು 18, 22, ಆ ರೀತಿ ಒಂದು ಪ್ಲಾನಿಂಗ್ ಅನ್ನ ಮಾಡಿಕೊಂಡಿದ್ದಾರೆ. ಸೊ ಕೆಂಗೇರಿಯಿಂದ ಪಾದಯಾತ್ರೆ ಆರಂಭ ಆಗುತ್ತೆ. ನೋಡಿ, ಬೆಳಗ್ಗೆ ಟಿಫಿನ್ ಬರುವಂತಹ ಎಲ್ಲಾ ಕಾರ್ಯಕರ್ತರಿಗೆ, ನಾಯಕರಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಅಥವಾ ಈ ಅವರ ಜೊತೆಗೆ ಯಾರೆಲ್ಲ ಕೈ ಜೋಡಿಸ್ತಾರೆ ಅವರೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಇರುತ್ತೆ. ನೋಡಿ, ಬೃಹತ್ ವೇದಿಕೆ, ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಲಾಗತ್ತೆ, ಇಲ್ಲಿಂದ ಶುರು ಆಗತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಾಲನೆ ಸಿಗತ್ತೆ. 10, 10:30 ಅನ್ಸತ್ತೆ, ಈಗ 9 ಗಂಟೆ. ಸೊ ಹಂಗಾಗಿ 10 ಗಂಟೆಗೆ ಕುಮಾರಸ್ವಾಮಿಯವರೇ ಬರ್ತಾರೆ. ಈಗ ವಿಜಯೇಂದ್ರ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿರುವಂತಹ ಪೂಜೆಯನ್ನು ಸಲ್ಲಿಸಿ ಈಗ ಬೆಂಗಳೂರಿಗೆ ಬರ್ತಾರ ಅವ್ರು.
ವಿಜಯೇಂದ್ರ ಬೆಂಗಳೂರಿಗೆ ಬಂದ ಮೇಲೆ ಕುಮಾರಸ್ವಾಮಿ ಅವರು ಕೂಡ ಬರ್ತಾರೆ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಇರುವಂತಹ ಹಿನ್ನೆಲೆಯಲ್ಲಿ ಈ ರೀತಿಯ ಬೃಹತ್ ಹೋರಾಟ, ಪ್ರತಿಭಟನೆ. ಬಟ್ ಹೋರಾಟ ಇರಲಿ, ಆದರೆ ಜನಸಾಮಾನ್ಯರಿಗೆ ಯಾವುದೇ ರೀತಿಯಾಗಿ ಸಮಸ್ಯೆ ಆಗದೆ ಇರಲಿ ಅನ್ನೋ ರೀತಿಯಲ್ಲಿ ಇವರು ಹೋರಾಟವನ್ನು ಮಾಡಬೇಕಾಗತ್ತೆ. ನೋಡಬೇಕು ಯಾವ ರೀತಿಯಾಗಿ ಹೇಗೆಲ್ಲ ಪ್ಲಾನಿಂಗ್ ಇರುತ್ತೆ ಅಂತೇಳಿ. ಸಿದ್ದರಾಮಯ್ಯಗೆ 14 ಸೈಟು, ಬಡ ಮಹಿಳೆಯರಿಗೆ ಖಾಲಿ ಸೈಟು ಅಂತ ಪೋಸ್ಟರ್ ಅನ್ನ ಹಿಡಿದು ಎಲ್ಲೆಲ್ಲಿ ಪೋಸ್ಟರ್ ಅನ್ನ ಹಾಕಬೇಕು, ಯಾವ ರೀತಿಯಾಗಿ ಒಟ್ನಲ್ಲಿ ಈ ಸರ್ಕಾರವನ್ನ ಹೇಗೆ ಒಂದು ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನೋದ್ರ ಬಗ್ಗೆ ನಡೀತಾ ಇರುವಂತಹ ಪ್ರಯತ್ನ ಇದು. ಪಾದಯಾತ್ರೆ ಯಶಸ್ವಿ ಆಗಲಿ ಅಂತೇಳಿ ಒಂದ್ ಕಡೆ ವಿಜಯೇಂದ್ರ ಅವರು ಈಗಾಗಲೇ ಪೂಜೆಯನ್ನ ಸಲ್ಲಿಸಿದ್ದಾರೆ. ಅವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಸ್ಥಳಕ್ಕೆ, ಅಂದ್ರೆ ಚಾಲನೆ ಸಿಗುವಂತ ಕಾರ್ಯಕ್ರಮ ಇರುವಂತ ಜಾಗಕ್ಕೆ ಬರ್ತಾರೆ. ಕುಮಾರಸ್ವಾಮಿ ಅವರು ಕೂಡ ಇರ್ತಾರೆ, BS Yediyurappa ಅವರು ಕೂಡ ಇರ್ತಾರೆ. ಅಂದ್ರೆ ಈ ಕೆಂಗೇರಿಯಲ್ಲಿ ಏನ್ ನಡೀತಾ ಇದೆಯಲ್ಲ, ಇಲ್ಲಿಂದ ಏನು ಶುರು ಆಗುತ್ತಲ್ಲ, ಅಲ್ಲಿ ಆ ಭಾಗದ ಕಾರ್ಯಕರ್ತರು ಅಥವಾ ಬೇರೆ ಬೇರೆ ಭಾಗದಿಂದ ಕಾರ್ಯಕರ್ತರನ್ನ ಕರೆಸಿಕೊಳ್ಳಲಾಗ್ತಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮೈಸೂರು ಚಲೋ ಮುನ್ನ ಈ ಕಾರ್ಯಕ್ರಮ ಆರಂಭ ಆಗತ್ತೆ. ಈ ಕಾರ್ಯಕ್ರಮ ಆರಂಭ ಆದ ನಂತರ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ಚಾಲನೆ ಸಿಗತ್ತೆ, ಅವರೇ ಚಾಲನೆ ನೀಡ್ತಾರೆ. ಹೆಸರಿಗೆ ವಿಜೇಂದ್ರ ಇರಬಹುದು. ಇವಾಗ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಂತ್, ಯಾವಾಗ ಈಗ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಗತ್ತೆ, ಬಟ್ ಯಾರೆಲ್ಲ ಬರ್ತಿದ್ದಾರೆ, ಬಟ್ ಒಂದು ದಿನಕ್ಕೆ ಎಷ್ಟು ಜನ ಸಪೋರ್ಟ್ ಕೊಡ್ಬೋದು ಅಂತೇಳಿ, ಎಷ್ಟು ಕಾರ್ಯಕರ್ತರು ಬರ್ತಾರೆ, ಯಾವ ರೀತಿ ಪ್ಲಾನಿಂಗ್ ಇದೆ ಅಂತ ಹೇಳಿ.
ಹೇಮಕುಮಾರ್, ಏನಂದ್ರೆ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಅಂದ್ರೆ NDA ಮಿತ್ರ ಪಕ್ಷಗಳಿಂದ ಏನು ಮೂಡ ಸೈಟ್ ಹಗರಣಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಪಾದಯಾತ್ರೆಯನ್ನ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಅಂದ್ರೆ NDA ನೇತೃತ್ವದಲ್ಲಿ ಈ ಒಂದು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ಪಾದಯಾತ್ರೆ ಏನು ಕೆಂಗೇರಿಯ ಕೆಂಪಮ್ಮ ದೇವಸ್ಥಾನದ ಒಂದು ಸಮೀಪದಲ್ಲಿ ಇರುವಂತಹ ಮೈದಾನದಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ಪ್ರಾರಂಭವಾದಂತಹ ಪಾದಯಾತ್ರೆ ಮುಂದಿನ ಒಂದು ಶನಿವಾರದವರೆಗೆ, ಅಂದ್ರೆ ಒಟ್ಟು 7 ದಿನಗಳ ಕಾಲ ಈ ಒಂದು ಪಾದಯಾತ್ರೆ ನಡೆಯಲಿದೆ. ಈ ಒಂದು ಪಾದಯಾತ್ರೆಯಲ್ಲಿ ಪ್ರತಿ ದಿನಕ್ಕೆ 16 ಕಿಲೋಮೀಟರ್ ಪಾದಯಾತ್ರೆಯನ್ನ ಇವರು ಏನು ಹಮ್ಮಿಕೊಂಡಿದ್ದಾರೆ. ದಿನಕ್ಕೆ 16 ಕಿಲೋಮೀಟರ್ ಹೋಗುವಂತದ್ದು. ಈ ಒಂದು ಪಾದಯಾತ್ರೆ 4 ಅಂದ್ರೆ ಇಲ್ಲಿಂದ ಕೆಂಗೇರಿಯಿಂದ ಸ್ಟಾರ್ಟ್ ಆದಂತದ್ದು, ಆನಂತರ ಬಿಡದಿ, ರಾಮನಗರ, ಆ ನಂತರ ಮಂಡ್ಯ, ಅದರ ನಂತರ ಏನು ಮೈಸೂರಿಗೆ ಹೋಗಲಿದೆ ಈ ಒಂದು ಪಾದಯಾತ್ರೆ. ಇವತ್ತು ಈ ಪಾದಯಾತ್ರೆಗೆ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಮತ್ತು ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಅಧಿಕೃತವಾಗಿ ಚಾಲನೆಯನ್ನ ಕೊಡಲಿದ್ದಾರೆ. ಪಾದಯಾತ್ರೆಗೆ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಎಲ್ಲ ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಈಗ ಪಾದಯಾತ್ರೆಯಲ್ಲಿ ಭಾಗವಹಿಸುವಂತಹ ಇನ್ನಿತರ ಕಾರ್ಯಕರ್ತರು ಕೂಡ ತಿಂಡಿ ವ್ಯವಸ್ಥೆ ಮತ್ತೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ನೀವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ರಿ, ಅಲ್ಲಿ ಬಂದಂತಹ ಕಾರ್ಯಕರ್ತರಿಗೆ ತಿಂಡಿಯನ್ನ ಕೊಡ್ತಿದ್ದಂತದ್ದನ್ನ ನಾವು ನೋಡ್ತಾ ಇದ್ವಿ. ಅನಂತರ ಆ ಪಾದಯಾತ್ರೆ ಉದ್ದಕ್ಕೂ ಏನ್ ಅವ್ರಿಗೆಲ್ಲ ಬೇಕಾದಂತಹ ಸೌಲಭ್ಯಗಳನ್ನ ಮಾಡ್ಲಾಗ್ತಾ ಇದೆ. ಇವತ್ತು ಪಾದಯಾತ್ರೆಗೆ ಚಾಲನೆಯನ್ನ ಕೊಟ್ಟಂತಹ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಅವರು ಚಾಲನೆಯನ್ನ ಕೊಡ್ತಾರೆ. ಆದ್ರೆ ಅವ್ರೇನ್ ಪಾದಯಾತ್ರೆ ಭಾಗವಹಿಸೋದಿಲ್ಲ. ಪಾದಯಾತ್ರೆಯಲ್ಲಿ ಅಶೋಕ್ ಮತ್ತೆ ವಿಜಯೇಂದ್ರ, ಅದರ ಜೊತೆಗೆ ಜೆಡಿಎಸ್ ನ ನಿಖಿಲ್ ಕುಮಾರಸ್ವಾಮಿ, ಇನ್ನಿತರ ನಾಯಕರು, ಪ್ರಮುಖ ನಾಯಕರು ಭಾಗವಹಿಸಿದ್ದಾರೆ. ಕುಮಾರಸ್ವಾಮಿ ಮತ್ತು ಏನು ಯಡಿಯೂರಪ್ಪನವರು ಪಾದಯಾತ್ರೆಗೆ ಚಾಲನೆಯನ್ನ ಕೊಟ್ಟ ನಂತರ ಭಾಷಣವನ್ನ ಮಾಡಲಿದ್ದಾರೆ. ಆ ನಂತರ ಪಾದಯಾತ್ರೆಗೆ ಚಾಲನೆ ಸಿಗಲಿದೆ. ಇದು ಒಂದು ಪಾರ್ಟ್. ಆದ್ರೆ ಇದರ ಜೊತೆಗೆ ಪಾದಯಾತ್ರೆಗೆ ಎಲ್ಲ ಒಂದ್ ಕಡೆ ಬಿಜೆಪಿನಲ್ಲಿನೇ ಒಂದು ಬಣ, ಅಂದ್ರೆ ಈ ರಮೇಶ್ ಜಾರಕಿಹೊಳಿ ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳು ಇವರು ಪಾದಯಾತ್ರೆಯಲ್ಲಿ ಭಾಗವಹಿಸದೇ ಇರುವಂತದ್ದು ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಅಂದ್ರೆ ಅವರು ನಾವು ಪ್ರತ್ಯೇಕವಾಗಿರುವಂತಹ ಪಾದಯಾತ್ರೆಯನ್ನ ಕೈಗೊಳ್ತೀವಿ ಅಂತ ಈಗಾಗ್ಲೇ ಅವರು ಹೇಳಿದ್ರು. ಅವರು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಿಲ್ಲ. ಎಲ್ಲ ಒಂದ್ ಕಡೆ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾದ ನಂತರ ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡೋಗುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೂನು ಕೂಡ ಅದು ಅಷ್ಟರ ಮಟ್ಟಿಗೆ ನೆರವೇರ್ತಾ ಇಲ್ಲ. ಬಿಜೆಪಿ ಈ ಮಟ್ಟದಲ್ಲಿ ಏನಾದ್ರೂ ಒಂದು ಸಕ್ಸಸ್ ಅನ್ನ ಕಾಣ್ಬೋದು ಪಾದಯಾತ್ರೆ ಮುಖಾಂತರ ಅಂತ ಹೇಳ್ಬಿಟ್ಟು ಅವರ ಒಂದು ನಿರೀಕ್ಷೆಯನ್ನ ಇಟ್ಕೊಂಡು ಈ ಒಂದು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ಏನು ಅಸೆಂಬ್ಲಿನಲ್ಲಿ, ಕಳೆದ ಅಸೆಂಬ್ಲಿನಲ್ಲಿ ಸರಿಯಾದಂತಹ ಉತ್ತರವನ್ನ ಕೊಡ್ಲಿಲ್ಲ ಸಿಎಂ ಆದಿಯಾಗಿ ಕಾಂಗ್ರೆಸ್ ಇಂದ ಅಥವಾ ಇದರಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳೇ ಈ ಒಂದು ಹಗರಣದಲ್ಲಿ ಭಾಗಿಯಾಗಿದ್ರಿಂದ ನಮಗೆ ಸಮರ್ಪಕವಾಗಿ ಉತ್ತರವನ್ನ ಕೊಡ್ಲಿಲ್ಲ. ಅದರ ಜೊತೆಗೆ ನಮಗೆ ಮಾತಾಡ್ಲಿಕ್ಕೂ ಕೂಡ ಅವಕಾಶವನ್ನು ಕೊಡ್ಲಿಲ್ಲ. ಒಂದು ದಿನಕ್ಕೆ ಮುಂಚೆನೆ ಅಸೆಂಬ್ಲಿಯನ್ನ ಕ್ಲೋಸ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಬಿಜೆಪಿ ಕೂಡ ಈ ಬಗ್ಗೆ ಒಂದು ಅಸಮಾಧಾನವನ್ನ ಹೊರಹಾಕಿತ್ತು. ಅದರ ಜೊತೆಗೆ ಈ ಒಂದು ಇಶ್ಯೂವನ್ನ ಸರಿಯಾಗಿ ರೈಸ್ ಮಾಡ್ಲಿಲ್ಲ ಬಿಜೆಪಿ, ಎಲ್ಲ ಒಂದ್ ಕಡೆ ಫೇಲ್ ಆಯ್ತು ಅಂತ ಹೇಳ್ಬಿಟ್ಟು ಬಿಜೆಪಿ ಹಿರಿಯ ನಾಯಕರಾಗಿರುವಂತಹ ಅರವಿಂದ ಲಿಂಬಾವಳಿಯವರು ಕೂಡ ಬಿಜೆಪಿಯನ್ನ ಕಿವಿ ಹಿಂಡುವಂತಹ ಒಂದು ಕೆಲಸವನ್ನ ಮಾಡಿದ್ರು. ಇದು ಒಂದ್ ಕಡೆ ಬಿಜೆಪಿಗೆ ತೀವ್ರ ಮುಜುಗರವನ್ನು ಉಂಟು ಮಾಡಿತ್ತು. ಇಂದ ಒಂದು ಮುಖ್ಯವಾಗಿ ಮುಖ್ಯಮಂತ್ರಿಗಳ ಒಂದು ನೇರವಾಗಿ ಇರುವಂತಹ ಒಂದು ವಿಚಾರವನ್ನು ಇಟ್ಕೊಂಡ್ರು ಕೂಡ ಬಿಜೆಪಿ ತಾನು ಅಂದ್ಕೊಂಡಿದ್ದಂತಹ ಮಟ್ಟಕ್ಕೆ ಈ ಒಂದು ಪ್ರಕರಣವನ್ನ ತಗೊಂಡು ಹೋಗ್ಲಿಲ್ಲ ಅಂತ ಹೇಳ್ಬಿಟ್ಟು ಕೇಂದ್ರ ನಾಯಕರು ಕೂಡ ಈ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು ಅಂತ ಹೇಳಾಗ್ತಿದೆ. ಹೀಗಾಗಿ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನ ನೀಡಬೇಕು, ಸಿಎಂ ರಾಜೀನಾಮೆಯನ್ನ ಕೊಡ್ಬೇಕು ಎಂಬ ಉದ್ದೇಶದಿಂದಾಗಿ ಈ ಒಂದು ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ. ನೋಡ್ಬೇಕು ಈಗ ಪಾದಯಾತ್ರೆ ಯಾವ ರೀತಿಯಾದಂತಹ ಒಂದು ಪರಿಣಾಮ ಬೀರುತ್ತೆ ಸರ್ಕಾರದ ಮೇಲೆ. ಆದ್ರೆ ಒಂದಂತೂ ನಿಜ, ಮುಖ್ಯಮಂತ್ರಿಗಳಿಗೆ ಇದು ಒಂದ್ ರೀತಿ ಮುಜುಗರವನ್ನ ಉಂಟು ಮಾಡಿರುವಂತದ್ದು. ನಾವು ನಿನ್ನೆ ಮೊನ್ನೆ ಸಭೆಯನ್ನ ನೋಡಿದ್ದು. ನಿನ್ನೆ ದಿನ ಸಭೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಅವರು ನೇರವಾಗಿ ತಾವೇ ಭಾಗಿಯಾಗಿದ್ರಿಂದ ಫಸ್ಟ್ ಟೈಮ್ ಒಬ್ಬ ಮುಖ್ಯಮಂತ್ರಿಯನ್ನ ಬಿಟ್ಟು ಸಚಿವ ಸಂಪುಟ ಸಭೆಯನ್ನ ನಡೆಸಿದಂತದ್ದು ಇದೇ ಮೊದಲಿಗೆ ಅಂತ ಹೇಳ್ಬಿಟ್ಟು ಎಚ್ ಕೆ ಪಾಟೀಲ್, ಕಾನೂನು ತಜ್ಞರಾದ ಎಚ್ ಕೆ ಪಾಟೀಲ್ ಕೂಡ ಹೇಳಿದ್ರು. ಹೀಗಾಗಿ ಅವರೇ ನೇರವಾಗಿ ಈ ಪ್ರಕರಣದಲ್ಲಿ ಅವರ ಹೆಸರೇ ಕೇಳಿ ಬಂದಿದ್ರಿಂದ ನಾನು ಯಾವ ರೀತಿಯಾಗಿ ಸಚಿವ ಸಂಪುಟ ಸಭೆಯಲ್ಲಿ ಭಾಗವಹಿಸಲಿ ಆಗೋದಿಲ್ಲ, ನೀವೇ ಮಾಡಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಗವರ್ನರ್ ಕೂಡ ಈ ಒಂದು ಏನು ಶೋಕಾಸ್ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ರು ಮುಖ್ಯಮಂತ್ರಿಗಳಿಗೆ ಕಾರಣವನ್ನ ಕೇಳಿ. ಅದು ಕೂಡ ಇನ್ನೂ ಒಂದ್ ಕಡೆ ಒಂದು ಸರ್ಕಾರ ಮತ್ತೆ ಗವರ್ನರ್ ಜೊತೆಗೆ ಒಂದು ಜಟಾಪಟಿ ನಡೀತಲೇ ಇದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಈ ಒಂದು ರಾಜ್ಯ ರಾಜಕಾರಣದಲ್ಲಿ ಈ ಪಾದಯಾತ್ರೆ ಏನು ಈ ಹಿಂದೆ ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಬಳ್ಳಾರಿಗೆ ಪಾದಯಾತ್ರೆಯನ್ನ ಮಾಡೋದ್ರ ಮುಖಾಂತರವಾಗಿ ಒಂದು ದೊಡ್ಡ ಮಟ್ಟದ ಗೆಲುವನ್ನ ಸಾಧಿಸಿದ್ರು. ಗೆಲುವನ್ನ ಮುಖಾಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ರು. ಈಗ ಅಂತಹ ಒಂದು ಘಟನೆಯನ್ನೇ ಇಟ್ಕೊಂಡು ಈಗ ಪಾದಯಾತ್ರೆ ಮಾಡ್ತಿರುವುದು ಒಂದು ರೀತಿ ಬಿಜೆಪಿಗೆ ಒಂದು ಹೊಸ ಅಸ್ತ್ರ ಸಿಕ್ಕಿದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಕಾಂಗ್ರೆಸ್ಗೆ ಒಂದು ರೀತಿಯಾದಂತಹ, ಅದರಲ್ಲೂ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಅವರ ಹೆಸರೇ ಇರೋದ್ರಿಂದ ಇದು ಒಂಥರ ಕಾಂಗ್ರೆಸ್ಗೆ ಮುಜುಗರವನ್ನ ಉಂಟು ಮಾಡಿದೆ ಅಂತ ಹೇಳ್ಬೋದು. Hemakumar.
Yes, okay, thank you Ananth ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಗತ್ತೆ. ಕೆಂಪಮ್ಮ ದೇಗುಲದಿಂದ ಈ ಒಂದು ಪಾದಯಾತ್ರೆ ಆರಂಭ ಆಗತ್ತೆ. ಅಂದ್ರೆ 10ನೇ ತಾರೀಕಿಗೆ ಮುಕ್ತಾಯ ಆಗತ್ತೆ. ಇವತ್ತು ಆರಂಭ ಆದ್ರೆ 10ನೇ ತಾರೀಕಿಗೆ ಈ ಕಾಲ್ನಡಿಗೆ ಮುಕ್ತಾಯ ಆಗುತ್ತೆ. ಪ್ರತಿದಿನ 20 ಕಿಲೋಮೀಟರ್ ಪಾದಯಾತ್ರೆ ಇರುತ್ತೆ. ಇವತ್ತಿಗೆ 16 ಕಿಲೋಮೀಟರ್, ಯಾಕಂದ್ರೆ ಕಾರ್ಯಕ್ರಮ ಇರುವಂತಹ ಹಿನ್ನೆಲೆಯಲ್ಲಿ 16 ಕಿಲೋಮೀಟರ್ ಇವತ್ತಿಗೆ ಇರುತ್ತೆ. ಸೊ ನಾಳೆಯಿಂದ 20 ಕಿಲೋಮೀಟರ್ ಕಾಲ್ನಡಿಗೆ ಇರುತ್ತೆ. ಪಾದಯಾತ್ರೆಯಲ್ಲಿ 224 ಕ್ಷೇತ್ರದ ಕಾರ್ಯಕರ್ತರು ಕೂಡ ಭಾಗಿಯಾಗ್ತಾರೆ. ಇವತ್ತು 8 ವಿಧಾನಸಭಾ ಕ್ಷೇತ್ರಗಳ ಕಾರ್ಯಕರ್ತರು ಭಾಗಿಯಾಗ್ತಾ ಇದ್ದಾರೆ. ಒಂದೊಂದು ದಿನ ಒಂದೊಂದು ಮೋರ್ಚಾದವರು ಕೂಡ ಭಾಗಿಯಾಗ್ತಾರಂತೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಒಂದು ತಂಡ ಭಾಗಿಯಾದ್ರೆ, ಪ್ಲಾನಿಂಗ್ ನೋಡಿ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಒಂದು ತಂಡ ಭಾಗಿಯಾದ್ರೆ ಮಧ್ಯಾಹ್ನದಿಂದ ಸಂಜೆಯವರೆಗೂ ಮತ್ತೊಂದು ತಂಡ ಭಾಗಿಯಾಗತ್ತೆ. ಪಾದಯಾತ್ರೆ ಯಶಸ್ವಿಗೆ ಎರಡು ಪಕ್ಷಗಳಿಂದ ಸಮನ್ವಯ ತಂಡ ಈಗಾಗಲೇ ರಚನೆ ಮಾಡಲಾಗಿದೆ. ಸೊ ಈಗ ಎಲ್ಲರಿಗೂ ಕೂಡ ಆಹ್ವಾನ ಇರುತ್ತೆ. ಸೊ ಹಂಗಾಗಿ ಇವತ್ತು 16 ಕಿಲೋಮೀಟರ್, ನಾಳೆಯಿಂದ 20 ಕಿಲೋಮೀಟರ್ ಪಾದಯಾತ್ರೆ ಮಾಡೋದು ದೊಡ್ಡ ವಿಷಯನೇ ಅಲ್ಲ. ಪಾದಯಾತ್ರೆಯಲ್ಲಿ ಯಾರೆಲ್ಲ ಭಾಗವಹಿಸ್ತಾರಲ್ಲ ಅವರಿಗೆ ಗೊತ್ತಿರತ್ತೆ, ಸಾಕಷ್ಟು ಜನ ಇರ್ತಾರೆ. ಅವ್ರ ಜೊತೆ ಸುಮ್ಮನೆ ನಡ್ಕೊಂಡು ಹೋದ್ರೆ ಮುಗ್ದೋಯ್ತು, ಅದು ಏನು ಕಷ್ಟ ಇಲ್ಲ. ಬೆಳಗ್ಗೆ ವಾಕಿಂಗ್ ಆದಂಗೆ ಆಗತ್ತೆ. ಬಟ್ ಒಂಚೂರು ಬೊಬ್ಬೆ ಬರಬಹುದು ಕಾಲಲ್ಲಿ ಬಿಟ್ರೆ ಕೆಲವೊಬ್ಬರಿಗೆ, ಅಷ್ಟು ಬಿಟ್ರೆ ಅದು ಏನಾಗಲ್ಲ. ಅದು ಎಲ್ಲರೂ ಸುಮಾರು ಜನ ಇರ್ತಾರೆ, ಅವ್ರ ಜೊತೆ ಎಂಜಾಯ್ ಮಾಡ್ಕೊಂಡು ನಗ್ತಾ ಮಾತಾಡ್ಕೊಂಡು ಕಾಲ್ನಡಿಗೆ ಮಾಡೋದೇನು ದೊಡ್ಡ ವಿಷಯ ಏನಲ್ಲ. ಬಟ್ ಒಟ್ಟಿನಲ್ಲಿ ಮಜಾ ಇರತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಮೂಡ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಹಠ ಇರುವಂಥದ್ದು ಬಿಜೆಪಿ ಮತ್ತೆ ಜೆಡಿಎಸ್ ಅವರಿಗೆ. ಆರಂಭದಲ್ಲಿ ಗೊಂದಲ ಇತ್ತು, ಈಗ ಅದೆಲ್ಲವೂ ಕೂಡ ಸರಿ ಆಗಿದೆ ಅಂತ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಕುಮಾರಸ್ವಾಮಿ ಅವರು ಇದಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಸೊ ಈಗ ಒಂದು ಕುತೂಹಲ ಏನು ಅಂತಂದ್ರೆ, ಈ ಒಂದು ಪಾದಯಾತ್ರೆಗೆ ರಮೇಶ್ ಜಾರಕಿಹೊಳಿ ಅವರು ಇರ್ತಾರ, ಅವರು ಸಪೋರ್ಟ್ ಕೊಡ್ತಾರ, ಯತ್ನಾಳ್ ಅವರು ಬರ್ತಾರ ಗೊತ್ತಿಲ್ಲ. ಇದುವರೆಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಅವ್ರು ಹೇಳ್ತಾ ಇರುವಂತದ್ದು ಎಲ್ಲೂ ಕೂಡ ಮಾಡಬೇಕು, ಅಲ್ಲಿ ಇರ್ಲಿ, ಮಾಡಬಾರ್ದು ಅಂತ ಏನ್ ಹೇಳ್ತಾ ಇಲ್ಲ. ಬಟ್ ಬಳ್ಳಾರಿಯಿಂದಲೂ ಕೂಡ ಅವರು ಪಾದಯಾತ್ರೆಯನ್ನ ಮಾಡಬೇಕು ವಾಲ್ಮೀಕಿಯ ಹಗರಣದ ವಿಚಾರವಾಗಿ ಅಂತೇಳಿ. ಸೊ ಅದು ಏನಾಗುತ್ತೋ ಗೊತ್ತಿಲ್ಲ, ಹೈಕಮಾಂಡ್ ಲೆವೆಲ್ಗೆ ಹೋಗ್ಬೇಕಾಗತ್ತೆ ಅದು. ಒಟ್ಟಿನಲ್ಲಿ ಒಂಥರ BY Vijayendra ಸಹಜವಾಗಿ ಇವತ್ತಂತೂ ಖುಷಿಯಲ್ಲಿರ್ತಾರೆ, ಹುಮ್ಮಸ್ಸಿನಲ್ಲಿರ್ತಾರೆ. ಅವರ ನೇತೃತ್ವದಲ್ಲಿ ಈ ರೀತಿಯ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ತಾ ಇದೆ, ಪ್ರತಿಭಟನೆ ಆಗ್ತಾ ಇದೆ. ಸೊ ಇದು ಹೇಗೆ ವರ್ಕೌಟ್ ಆಗತ್ತೆ ಅನ್ನೋದನ್ನ ಕಾದು ನೋಡಬೇಕು, ಯಾವ ರೀತಿಯಾಗಿ ಬೆಂಬಲ ಸಿಗತ್ತೆ ಅಂತ ಹೇಳಿ. ಈಗಾಗಲೇ ಸುಮಾರು ಜನ ಸೇರಿದ್ದಾರೆ ಅಲ್ಲಿ, ಬಟ್ ಬರುವಂತ ಜನರಿಗೆ ಏನು ಸಮಸ್ಯೆ ಆಗೋದಿಲ್ಲ. ಬೆಳಗ್ಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ನೀವು ಮಧ್ಯಮದಲ್ಲಿ ಹೋದ್ರೆ ಏನೋ ಸ್ನ್ಯಾಕ್ಸ್ ಇರುತ್ತೆ, ಅದರ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಮಧ್ಯಾಹ್ನದ ಊಟ ಕೂಡ ಇರುತ್ತೆ, ರೆಸ್ಟ್ ಕೂಡ ಮಾಡಬಹುದು. ಒಂದೆರಡು ಗಂಟೆ ತನಕ ಪಾದಯಾತ್ರೆ ಇರುತ್ತೆ. 2 ಗಂಟೆಗೆ ನೀವು ಊಟ ಮಾಡಿದ್ರೆ ಅಲ್ಲಿಂದ 2 ಗಂಟೆ ನೀವು ರೆಸ್ಟ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ತದನಂತರ 4 ಗಂಟೆಗೆ ಆರಂಭ ಆಗುತ್ತೆ. ಅಲ್ಲಿಂದ ಮುಂದೆ ಎಲ್ಲಿ ಸ್ಟೇ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಅಲ್ಲಿ ಸ್ಟೇ ಇರ್ತಾರೆ, ಅಲ್ಲಿಂದ ಮತ್ತೆ ಶುರು ಮಾಡ್ತಾರೆ. ಅಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ, ಅಲ್ಲಿ ಕಾರ್ಯಕ್ರಮ ಆದ ನಂತರ ಮತ್ತೆ ಮುಂದಕ್ಕೆ ಹೋಗ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ 10ನೇ ತಾರೀಕಿಗೆ ಅಲ್ಲಿ ಮುಟ್ಟಾಗತ್ತೆ. ಅಂದ್ರೆ ಮೈಸೂರಿಗೆ 10ನೇ ತಾರೀಕಿಗೆ ಹೋಗ್ಲಾಗತ್ತೆ. 10ನೇ ತಾರೀಕಿಗೆ ಅಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಇರುತ್ತೆ. ಸಮಾರೋಪ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿದೆ. ಅವತ್ತಿನ ದಿನ ಬಹುಶಃ ಕೇಂದ್ರದ ನಾಯಕರು ಬರಬಹುದು. ಬಟ್ ಈ ಒಂದು ಪ್ರಕರಣದಲ್ಲಿ ಕೇಂದ್ರದ ನಾಯಕರು ಏನು ಬರಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ನೀವೇ ರಾಜ್ಯದಲ್ಲಿ ಆಗಿರುವಂತಹ ಪ್ರಕರಣ ಇದು, ಸೊ ನೀವೇ ಮುಗಿಸಿ ಅಂತ ಹೇಳ್ಬಹುದು. ಬಟ್ ಸಮಾರೋಪ ಸಮಾರಂಭದಲ್ಲಿ ಏನಾದರೂ ಬರುತ್ತಾ ಗೊತ್ತಿಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಬೇಕು. ಆದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪಾದಯಾತ್ರೆ ಕಾರ್ಯಕ್ರಮ ಆರಂಭ ಆಗತ್ತೆ. ಕುಮಾರಸ್ವಾಮಿ ಅವರು ಈ ಸ್ಥಳಕ್ಕೆ ಬರ್ತಾರೆ. ಕೆಂಪಮ್ಮ ದೇವಸ್ಥಾನದಿಂದ, ಆ ದೇಗುಲದಿಂದ ಚಾಲನೆ ಸಿಗ್ತಾ ಇದೆ. ಬರುವಂತ ಎಲ್ಲರಿಗೂ ಕೂಡ ಅವಕಾಶ ಇರುತ್ತೆ ದೊಡ್ಡ ಮಟ್ಟದಲ್ಲಿ. ಆದ್ರೆ ಹಾಗಂತೇಳಿ ಕಾಂಗ್ರೆಸ್ ಅವರೇನು ಸುಮ್ಮನೆ ಇಲ್ಲ, ಅವ್ರ ಕಡೆಯಿಂದಲೂ ಕೂಡ ಪ್ಲಾನಿಂಗ್ ಇರುತ್ತೆ. ಬಟ್ ಒಂದು ವಿಚಾರವನ್ನು ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ನವರು, ನಾವು ಕೂಡ ಹಗರಣವನ್ನ ಬಿಚ್ಚಿಡ್ತೀವಿ ಅಂತ ಹೇಳೋದಲ್ಲ. ನೀವು ತಪ್ಪು ಮಾಡಿಲ್ಲ ಅಂತಾಗ ಆ ತಪ್ಪು ಮಾಡಿಲ್ಲ ಅಂತ ಡಾಕ್ಯುಮೆಂಟ್ಸ್ ಅನ್ನ ಹಿಡಿದು ನೀವು ಪ್ರತಿಭಟನೆ ಮಾಡಿ, ಆವಾಗ ನಮ್ಗೆ ಅರ್ಥ ಆಗತ್ತೆ. ಇವರು ಮಾಡಿರುವಂತಹ ಹಗರಣವನ್ನ ನಾವು ತೋರಿಸ್ತೀವಿ ಅಂತ ಹೇಳ್ತೀರಾ, ನೀವು ಮಾಡಿರುವಂತಹ ಹಗರಣವನ್ನ ಇವರು ತೋರಿಸ್ತಾ ಇದ್ದಾರೆ, ನಾವೇನ್ ಮಾಡ್ಬೇಕು ಅಂತ. ಅಂದ್ರೆ ಎಲ್ಲರೂ ಹಂಗೆ, ನೀವು ಮಾಡ್ತಾ ಇದ್ದೀರಾ ನಾವು ಮಾಡಬಾರ್ದಂತನ, ಅಥವಾ ನೀವು ಮಾಡಿದ್ದೀರಾ ನಾವು ಮಾಡ್ಬೇಕಂತನ? ಬಟ್ ಒಟ್ಟಿನಲ್ಲಿ ಏನಂತ ಅರ್ಥ ಆಗ್ತಾ ಇಲ್ಲ ಇಲ್ಲಿ. ಇದರಲ್ಲಿ ಸಿದ್ದರಾಮಯ್ಯ ಅವರು ಭಾಗಿ ಆಗಿಲ್ಲ ಅಂತಂದ್ರೆ ದಾಖಲೆ ಕೊಟ್ಬಿಡಿ, ಗೊತ್ತಾಗ್ಬಿಡುತ್ತೆ. ಸುಮ್ಮನೆ ನಾವಿಲ್ಲಿ ಕೂತ್ಕೊಂಡು ಚೀರಾಡೋದೇ ಆಗಲ್ಲ ನಮ್ಗೆ.
ಏನೇ ಇದ್ರೂ ಕೂಡ ಕಾಂಗ್ರೆಸ್ ಹೇಳ್ತಾ ಇರುವಂಥದ್ದು ಅವರ ಕಾಲಾವಧಿಯಲ್ಲಿ ಆಗ್ತಾ ಇರುವಂತಹ ಹಗರಣವನ್ನು ನಾವು ಬಿಚ್ಚಿಡ್ತೀವಿ ಅಂತೇಳಿ. ಆಯ್ತಪ್ಪ, ಬಿಚ್ಚಿಡಿ, ಬಟ್ ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರನ ಇಲ್ಲ ಅನ್ನುವಂಥ ದಾಖಲೆ ಬಿಡುಗಡೆ ಮಾಡಿ ಸಾಕು. ಇದಕ್ಕೆ ಕಾಂಗ್ರೆಸ್ನವರಿಗೆ ಬಿಜೆಪಿ ಟಕ್ಕರ್ ಕೊಡೋದು, ಬಿಜೆಪಿಗೆ ಕಾಂಗ್ರೆಸ್ನವರು ಟಕ್ಕರ್ ಕೊಡೋದು. ಆದರೆ ಈ ಅಂತ್ಯ ಆಗೋದು ಯಾವಾಗ? ಇದಕ್ಕೆ ಕ್ಲಾರಿಟಿ ಸಿಗೋದು ಯಾವಾಗ? ಬಿಜೆಪಿಗ ಪಾದಯಾತ್ರೆ ಮಾಡ್ತಾ ಇದೆ. ಈಗ ಎಲ್ಲೆಲ್ಲಿ ಪಾದಯಾತ್ರೆ ಇರುತ್ತಲ್ಲ, ಇವರೆಲ್ಲೆಲ್ಲಿ ಕಾರ್ಯಕ್ರಮ ಇರುತ್ತಲ್ಲ, ಅದರ ಆಪೋನೆಂಟ್ ಆಗಿ ಸಮಾವೇಶ ಇರುತ್ತೆ ಕಾಂಗ್ರೆಸ್ ಕಡೆಯಿಂದ. ಸೊ ಹಂಗಾಗಿ ಇಲ್ಲಿ ಒಂದು ಅರ್ಥ ಆಗಲ್ಲ. ಸಹಜವಾಗಿ ಜನರು ತುಂಬಾನೇ ಟ್ಯಾಲೆಂಟ್ ಇರ್ತಾರೆ, ನಿಮಕ್ಕಿಂತ ದೊಡ್ಡ ಕಲಾಕಾರ ಅವರು. ಸೊ ಹಂಗಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು. ಈಗ ಪಾದಯಾತ್ರೆ ಮಾಡೋದು ಪ್ರತಿ ಒಬ್ಬರಿಗೂ ಕೂಡ ಹಕ್ಕಿರುತ್ತೆ, ಯಾರು ಬೇಕಾದ್ರೂ ಮಾಡ್ಬೋದು. ಆದ್ರೆ ಅದಕ್ಕೊಂದು ಅರ್ಥ ಇರಬೇಕು. ಈಗ ಬಿಜೆಪಿಯ ಕಾಲದ ಅವಧಿಯಲ್ಲಿ ಆಗಿರುವಂತಹ ಹಗರಣವನ್ನು ಬಿಚ್ಚಿಡ್ತೀರಲ್ಲ, ಆದರೆ ಯಾಕೆ ಮಾಡ್ತೀರಿ? ನಮ್ಮ ಹತ್ರ ಎಲ್ಲ ದಾಖಲೆ ಇದೆ, ನಾವು ಭ್ರಷ್ಟಾಚಾರನೆ ಮಾಡಿಲ್ಲ ಅಂತೇಳಿ ಪ್ರೂವ್ ಆಯಿತು ಅಂತಂದ್ರೆ ಇದೆಲ್ಲ ಗೊಂದಲನೇ ಇರೋದಿಲ್ಲ. ಇದು ಇಬ್ಬರೇ ಕಳ್ಳರೇ ಇಲ್ಲಿ. ಇದು ಬಿಜೆಪಿ ಅವಧಿಯಲ್ಲಿ ಆಗಿಲ್ವಾ ಅಂತ ಕಾಂಗ್ರೆಸ್ ಹೇಳುತ್ತೆ, ನಮ್ಮದ್ರೆ ಆಗಿದ್ರೆ ದಾಖಲೆ ಬಿಡಿ ಅಂತ ಬಿಜೆಪಿ ಹೇಳ್ತಾ ಇದೆ. ದಾಖಲೆ ಬಿಡಕ್ಕೆ ರೆಡಿ ಇಲ್ಲ. ನೋಡೋಣ ಎಲ್ಲಿ ತನಕ ಹೋಗುತ್ತೆ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.